ಇನ್ನು ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವಿಗೆ ಏನು ಕಾರಣ? ಆರಂಭದಿಂದಲೂ ಕೂಡ ಈ ಒಂದು ಪ್ರಶ್ನೆ ಇದೆ. ಕೂಲಂಕುಷ ವರದಿ ಸಲ್ಲಿಸಲು ತಂಡವನ್ನ ರಚನೆ ಮಾಡಿದೆ ಸರ್ಕಾರ. ಈಗ ಐಎಎಸ್ ಅಧಿಕಾರಿಗಳ ನೇತೃತ್ವದಲ್ಲಿ ಪರಿಶೀಲನಾ ತಂಡ ರಚನೆ ಆಗಿದೆ ಸರ್ಕಾರದ ವತಿಯಿಂದ. ಕೆಎಸ್ಎಂಎಸ್ಸಿಎಲ್ ಟೆಂಡರ್ ಮೂಲಕ ಔಷಧಿಗಳ ಖರೀದಿ ಮಾಡಲಾಗಿತ್ತು. ಔಷಧ ಖರೀದಿಯಲ್ಲಿ ನಿಯಮ ಉಲ್ಲಂಘನೆ ಆಗಿದೆಯಾ? ಹಾಗಾದ್ರೆ ಪಶ್ಚಿಮ ಬಂಗಾಳದ ಮೂಲದ ಫಾರ್ಮಾ ಕಂಪನಿಯಿಂದ ಔಷಧಿಗಳನ್ನು ಖರೀದಿ ಮಾಡಿರೋದು, ಅಲ್ಲಿಂದ ಖರೀದಿ ಮಾಡಿರುವಂತಹ ದ್ರವ ಏನಿದೆ, ಗ್ಲೂಕೋಸ್ ಏನಿದೆ, ಅದರಿಂದ ಸಾವಾಗಿರಬಹುದು ಅನ್ನುವಂಥ ವರದಿಯನ್ನ ಕೊಡಲಾಗಿತ್ತು. ನಿಯಮಗಳ ಉಲ್ಲಂಘನೆ ಬಗ್ಗೆ ವರದಿ ನೀಡೋದಕ್ಕೆ ಈಗ ಸಮಿತಿ ರಚನೆ ಆಗಿದೆ ಸರ್ಕಾರದಿಂದ. ಲೋಪ ಎಸಗಿದ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಲು ಈ ಸಮಿತಿ ಮುಂದಾಗ್ತಾ ಇದೆ. ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮ ಎಂಡಿ ಕನಗವಲ್ಲಿ ನೇತೃತ್ವದ ಸಮಿತಿ ಸರ್ಕಾರದಿಂದ ರಚನೆ ಆಗಿದೆ. ವಿಮ್ಸ್ನಲ್ಲಿ ಬಾಣಂತಿಯರ ಸರಣಿ ಸಾವಿಗೆ ಹೊಣೆ ಯಾರು? ಈ ಸಾವುಗಳಿಗೆ ನ್ಯಾಯ ಏನು? ಈ ಸಾವುಗಳಿಗೆ ಕಾರಣಕರ್ತರು ಯಾರು? ಯಾರಿಂದ ಇಂಥದ್ದೊಂದು ದೊಡ್ಡ ಅವಘಡ ಆಗಿದೆ ರಾಜ್ಯದಲ್ಲಿ ಅನ್ನುವಂಥದ್ದು ಮೊದಲಿಂದಲೂ ಕೂಡ ಈ ಒಂದು ಪ್ರಶ್ನೆ ಇದೆ. ಸರ್ಕಾರವು ಕೂಡ ಈ ಒಂದು ಪ್ರಕರಣವನ್ನ ಬಹಳಷ್ಟು ಗಂಭೀರವಾಗಿ ಪರಿಗಣಿಸಿದೆ. ಐಎಎಸ್ ಅಧಿಕಾರಿಗಳ ನೇತೃತ್ವದ ತಂಡವನ್ನ, ಪರಿಶೀಲನಾ ತಂಡವನ್ನ ರಚನೆ ಮಾಡಲಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.